Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲ ಭಟ್. ಈ ವಿಡಿಯೋದಲ್ಲಿ ನಾನು ಸಬ್ಬಕ್ಕಿ ಸಂಡಿಗೆಯನ್ನು ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗಂತೂ ಬೇಸಿಗೆ ಟೈಮ್ ಬಂದಿದೆ, ಮಕ್ಕಳಿಗಂತೂ ಈ ಇಂಥ ಒಂದು ಕುರ್ಕುರಿ ತಿಂಡಿ ತುಂಬಾ ಇಷ್ಟ ಆಗುತ್ತೆ. ಇದು ಒಂದು ವರ್ಷದ ತನಕ ಹಾಳಾಗೋದಿಲ್ಲ. ಇದನ್ನು ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಸ್ನ್ಯಾಕ್ ಆಗಿ ಕೊಡ್ಬೋದು. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ Please ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ರೆಸಿಪಿ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಇಷ್ಟ ಆದರೆ ಅದನ್ನು ಕಲಿಬೋದು, ಮಿಸ್ ಆಗೋದಿಲ್ಲ ವಿಡಿಯೋ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಪ್ಲೀಸ್. ಈಗ ಸಬ್ಬಕ್ಕಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಸಣ್ಣ ಸೈಜಿನ ಅರ್ಧ ಕೆ ಜಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ಅಳದೆ ತಗೊಳ್ಬೇಕು, ಆದ್ದರಿಂದ ಒಂದು ಉದ್ದ ಲೋಟ ತಗೊಂಡು ಅದರಲ್ಲಿ ಎರಡು ಕಪ್ ತಗೊಂಡಿದ್ದೀನಿ ಸಬ್ಬಕ್ಕಿನ. ನೀವು ಯಾವ ಕಪ್ಪಲ್ಲಿ ಸಬ್ಬಕ್ಕಿಯನ್ನು ಅಳೆದು ತಗೊಳ್ತೀರೋ ಅದೇ ಕಪ್ಪಲ್ಲೇ ನೀವು ನೀರನ್ನು ಸಹ ಅಳೆದು ತಗೊಳ್ಬೇಕಾಗುತ್ತೆ. ಈ ಒಂದು ಕಪ್ಪು ಸಬ್ಬಕ್ಕಿಗೆ ಆರು ಕಪ್ ನೀರು ಬೇಕಾಗುತ್ತೆ. ಆದ್ದರಿಂದ ಎರಡು ಕಪ್ಪು ತಗೊಂಡಿದ್ದಕ್ಕೆ ಹನ್ನೆರಡು ಕಪ್ ನೀರು ಅಳೆದು ಇಟ್ಕೊಳ್ಳಿ.
ನೋಡಿ, ಸಣ್ಣ ಸಣ್ಣಕ್ಕಿದೆ ಇದು. ಇದರಲ್ಲಿ ಮತ್ತೊಂದು ಸೈಜ್ ಬರುತ್ತೆ ದೊಡ್ಡದು. ದೊಡ್ಡ ಸಬ್ಬಕ್ಕಿ ಇಲ್ಲ, ಇದು ಸಣ್ಣ ಸಬ್ಬಕ್ಕಿ. ಒಂದು
ಎರಡು ಕಪ್ ಸಬ್ಬಕ್ಕಿ ತಗೊಂಡಿದ್ದೀನಿ.
ಒಂದು ಸಾರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು.
ವಾಶ್ ಮಾಡಿ ಆಗಿದೆ. ಇಲ್ಲಿ ಎರಡು ಕಪ್ ಸಬ್ಬಕ್ಕಿ ಇದೆ. ಒಂದು ಕಪ್ಪಿಗೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕಬೇಕು. ಅಂದರೆ ಎರಡು ಕಪ್ಪಿಗೆ ನಾಲ್ಕು ಕಪ್ ನೀರನ್ನು ಹಾಕ್ತಾ ಇದ್ದೀನಿ.
ಎರಡು, ಮೂರು, ನಾಲ್ಕು.
ಹನ್ನೆರಡು ಕಪ್ ನೀರಲ್ಲಿ ನಾಲ್ಕು ಕಪ್ ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ಇದನ್ನು ರಾತ್ರಿ ನಾನು ನೆನೆ ಹಾಕ್ಕೊಳ್ತಾ ಇದ್ದೀನಿ. ಓವರ್ ನೈಟ್ ಇದು ನೆನೀತಾ ಇರಲಿ. ಬೆಳಿಗ್ಗೆ ಎಂಟು ಗಂಟೆ ತನಕ ಇದು ನೆನಿಬೇಕು. ಅಂದರೆ ಹತ್ತು ಎಂಟು ಹತ್ತು ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ಬೇಕಾಗುತ್ತೆ. ಈಗ ಬೆಳಗ್ಗೆ ಎಂಟು ಗಂಟೆ ನೋಡಿ ಫ್ರೆಂಡ್, ಸಬ್ಬಕ್ಕಿ ಕಾಳೆಲ್ಲ ನೀರು ಕುಡ್ಕೊಂಡು ಉಬ್ಬಿ ಉಬ್ಬಿ ಬಂದಿದೆ. ಒಳಗಡೆ ಯಾವುದೇ ಒಂದು ಬಿಳಿ ಕಾಳು ಕಾಣ್ತಾ ಇಲ್ಲ, ಎಲ್ಲ ನೀರು ಕುಡಿದಿದೆ. ಈ ರೀತಿ ಆಗಬೇಕು. ಅದು ಈಚೆಗೆ ನೋಡಿದರೆ ಅದರಲ್ಲಿ ಬಿಳಿ ಒಳಗಡೆ ಬಿಳಿ ಕಾಳು ಕಾಣಬಾರ್ದು. ನೋಡಿ, ಈ ಥರ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಇದು ಉಬ್ಬಿ ಬಂದಿದೆ. ಈ ಥರ ಆಗಬೇಕು. ಎಂಟು ಹತ್ತು ಗಂಟೆ ನೆನೆಸಿ ಆದಮೇಲೆ ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಅದರಿಂದ ದಪ್ಪ ತಳದ ಒಂದು ಪಾತ್ರೆಯನ್ನು ಇಲ್ಲಿ ತೊಗೊಂಡಿದ್ದೀನಿ. ಪಾತ್ರೆಗೆ ಅದೇ ಕಪ್ಪಲ್ಲೇ ಮತ್ತೆ ಮೂರು ಮೂರು ಕಪ್ಪನ್ನು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು.
ಐದು, ಆರು. ಸೊ ಇದನ್ನು ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಡಬೇಕು. ನೀರು ಕಾಯೋ ತನಕ ಸಬ್ಬಕ್ಕಿ ಸಂಡಿಗೆಗೆ ಮಸಾಲೆ ಮಾಡ್ಕೊಳ್ಳೋಣ. ನಿಮಗೆ ಇಷ್ಟ ಆದರೆ ಈ ಮಸಾಲೆನ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬರೀ ಉಪ್ಪನ್ನು ಹಾಕಿ ಸಹ ಮಾಡಲಿಕ್ಕೆ ಬರುತ್ತೆ. ನಾನು ಇಲ್ಲಿ ಮಿಕ್ಸಿಗೆ ಹಾಕಲಿಕ್ಕೆ ಒಂದು ಇಪ್ಪತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನ್ ಜೀರಿಗೆ. ಇಲ್ಲಿ ಮೂರು ಬೆಳ್ಳುಳ್ಳಿ ಗಡ್ಡೆಯನ್ನು ಸುಲಿದು ಇಟ್ಕೊಂಡಿದ್ದೀನಿ. ಅದನ್ನು ಸಿಪ್ಪೆ ಸುಲಿಯೋದು ಬೇಡ, ಅದು ರುಬ್ಬುವಾಗ ಅದು ಕರಗೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಎರಡು ಟೀ ಸ್ಪೂನ್ ತೊಗೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಜೀರಿಗೆ, ಹಸಿಮೆಣಸು, ಬೆಳ್ಳುಳ್ಳಿ, ಉಪ್ಪು ಎಲ್ಲದನ್ನು ಮಿಕ್ಸಿಗೆ ಹಾಕಿ ಈಗ ರುಬ್ಕೊಂಡು ಬರೋಣ. ನೋಡಿ, ರುಬ್ಬಿ ಆಗಿದೆ. ಈ ಥರ ತರಿ ತರಿಯಾಗಿ ರುಬ್ಕೊಳ್ಬೇಕು. ಸೊ ಈ ಮಸಾಲೆಯನ್ನು ಕುದಿಯೋ ನೀರಿಗೆ ಮಿಕ್ಸ್ ಮಾಡಬೇಕು. ನೀರು ಕುದೀತಾ ಇದೆ, ಇದಕ್ಕೆ ಖಾರ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೆ ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೊಳ್ಳಿ. ಜಾಸ್ತಿ ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಖಾರ ಹಾಕ್ತಾ ಇದ್ದೀನಿ. ಖಾರ ಬೇಡ ಅಂದರೆ ಬರೀ ಉಪ್ಪು ಹಾಕಿ ಸಹ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ನೀರು ಕುದೀತಾ ಇದೆ. ಈಗ ಸಬ್ಬಕ್ಕಿಯನ್ನು ನಿಧಾನವಾಗಿ ಇದಕ್ಕೆ ಮಿಕ್ಸ್ ಮಾಡ್ತಾ ಬರಬೇಕು. ಈಗ ಸಬ್ಬಕ್ಕಿನ ನಿಧಾನವಾಗಿ ಇದು ಈ ರೀತಿ ಉದುರಿಸ್ತಾ ಹೋಗಬೇಕು, ಒಂದೇ ಸಾರಿ ಹಾಕಬಾರ್ದು, ಅದು ಮುದ್ದೆ ಆಗಿಬಿಡುತ್ತೆ. ನೋಡಿ, ಈ ರೀತಿ ನಿಧಾನವಾಗಿ ನೋಡಿ ಉದುರಿಸ್ತಾ ಹೋಗ್ಬೇಕು ಈ ರೀತಿ. ಸೊ ಗ್ಯಾಸನ್ನು ಹೈ ಫ್ಲೇಮ್ ಮಾಡಿಕೊಂಡು ಬಿಡದೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಮುದ್ದೆ ಆಗಿಬಿಡುತ್ತೆ. ನೋಡಿ, ಈಗ ನೀವು ಬಿಡದೇನೆ ಕೈ ಆಡಿಸ್ತಾನೇ ಇರಬೇಕಾಗುತ್ತೆ. ಉಪ್ಪು ಸರಿಯಾಗಿದೆಯೋ ಇಲ್ಲೋ ಅಂತ ಒಮ್ಮೆ ನೋಡ್ಕೊಳ್ಳಿ. ಉಪ್ಪು ಕಡಿಮೆ ಬಿದ್ದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಉಪ್ಪನ್ನು ಸ್ವಲ್ಪ ನಾವು ಕಡಿಮೆನೇ ಮೊದಲೇ ಹಾಕ್ಕೊಳ್ಬೇಕು, ಯಾಕೆಂದರೆ ಉಪ್ಪು ಜಾಸ್ತಿ ಆದರೆ ಇದು ಸರಿ ಮಾಡ್ಲಿಕ್ಕೆ ಬರೋದಿಲ್ಲ. ಒಂದು ಹದಿನೈದು ನಿಮಿಷ ಕೈ ಆಡಿಸ್ತಾನೆ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಮಧ್ಯೆ ಮಧ್ಯದಲ್ಲಿ ಬೆಂದಿದೆಯಾ ನೋಡ್ತಾ ಇರಿ, ಇಲ್ಲಾಂದರೆ ಇದು ಕರಗೋಗುತ್ತೆ. ಹದಿನೈದು ನಿಮಿಷ ಆಯಿತು ನೋಡಿ, ಇದಾಗಿದೆ. ಇದು ಎಲ್ಲ ಸಬ್ಬಕ್ಕಿ ಹರಳಿನ ಥರ ಆಗಬೇಕು, ಆಗಲೇ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಒಮ್ಮೆ ಈಚೆಗೆ ನೋಡಿದರೆ ಅದು ಬೆಂದಿರುತ್ತೆ. ನೋಡಿ, ಒಳಗಡೆ ಕಾಳು ಇರಬಾರ್ದು, ಹಸಿ ಕಾಳು ಆ ರೀತಿ ಬೇಯಬೇಕು. ನೋಡಿ, ಇದು ಹರಳು ಥರ ಕಾಣ್ತಾ ಇದೆ. ಇದು ಈಗ ಆಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಖಾರ ಮಸಾಲೆ ಬೇಡ ಅಂದರೆ ನೀವು ಬರೀ ಉಪ್ಪನ್ನೇ ಮಾತ್ರ ಹಾಕ್ಕೊಂಡು ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಮಾಡಿಕೊಂಡು ನೀವು ಸಂಡಿಗೆಯನ್ನು ಮಾಡ್ಕೊಳ್ಳಿ. ಈಗ ಇದು ತಣ್ಣಗಾಗ್ತಾ ಬಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಇದರ ಕನ್ಸಿಸ್ಟೆನ್ಸಿ ಸರಿ ಮಾಡಬೇಕು. ಈಗ ಇದಕ್ಕೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಕನ್ಸಿಸ್ಟೆನ್ಸಿ ಸರಿ ಮಾಡ್ಕೊಂಡು ಬರೋಣ. ಮೊದಲಿಗೆ ನಾನು ಒಂದು ಕಪ್ ನೀರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಸೇರಿಸ್ಕೊಳ್ಳೋಣ. ಇದರ ಕನ್ಸಿಸ್ಟೆನ್ಸಿಯನ್ನು ನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಸರಿ ಮಾಡ್ತಾ ಬರಬೇಕು. ನೋಡಿ, ಈ ಥರ ಹದ ಮಾಡ್ತಾ ಬರಬೇಕು. ಇದು ಸ್ವಲ್ಪ ಇಡ್ಲಿ ಹಿಟ್ಟಿನ ಥರಕ್ಕೆ ಬರಬೇಕು, ಆದ್ದರಿಂದ ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ. ಮತ್ತೆ ಒಂದು ಕಪ್ ನೀರು ತೊಗೊಂಡಿದ್ದೀನಿ. ಸೊ ಎರಡು ಕಪ್ ಸಬ್ಬಕ್ಕಿಗೆ ಒಟ್ಟು ಹನ್ನೆರಡು ಕಪ್ ನೀರನ್ನು ಸೇರಿಸಿದ್ದೀನಿ. ಒಂದು ಕಪ್ಪಿಗೆ ಆರು ಕಪ್ಪಿನಂತೆ ಎರಡು ಕಪ್ಪಿಗೆ ಹನ್ನೆರಡು ಕಪ್ ನೀರು ಹಾಕಿದ್ದೀನಿ. ಈಗ ಇದರ ಕನ್ಸಿಸ್ಟೆನ್ಸಿ ಸರಿಯಾಗಿದೆ.
ಕೈ ಆಡಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈಗ ಇದರ ಹದ ಸರಿಯಾಗಿದೆ. ಈಗ ಇದನ್ನು ಬಿಸಿಲಿಗೆ ಹಾಕಬೇಕು. ಎಲ್ಲದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಬಿಸಿಲಿಗೆ ಪ್ಲಾಸ್ಟಿಕ್ ಶೀಟನ್ನು ಹಾಸ್ಕೊಂಡಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ನೋಡಿ, ಇದು ಕರೆಕ್ಟಾಗಿದೆ. ನೀವು ಸಣ್ಣ ಸ್ಪೂನ್ ಆದರೂ ತೊಗೊಳ್ಬೋದು ಅಥವಾ ಈ ರೀತಿ ಗುಂಡನೆ ಸ್ಪೂನ್ ಆದರೂ ತೊಗೊಳ್ಬೋದು. ನಾನಿಲ್ಲಿ ಗುಂಡನೆ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ತೊಗೊಂಡ್ರೆ ಎರಡೆರಡು ಸಂಡಿಗೆ ಹಾಕ್ತಾ ಬರ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಬೇಕು. ಅರ್ಧರ್ಧ ಸ್ಪೂನ್ ಹಾಕ್ತಾ ಬರಬೇಕು. ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ರಿ, ಯಾಕೆಂದರೆ ಅದು ಮತ್ತೆ ತಣ್ಣಗಾದರೆ ಗಟ್ಟಿಯಾಗಿಬಿಡುತ್ತೆ. ಹೀಗೆ ಪಕ್ಕ ಪಕ್ಕ ಹಾಕ್ತಾ ಬಂದರೆ ಆಯಿತು, ಹರಗೋದೇನು ಬೇಡ, ಸುಮ್ಮನೆ ಹಾಕ್ತಾ ಬರ್ರಿ. ಅದು ತ ತಂತಾನೆದು ಕಡೆಗೆ ಚಪ್ಪಟೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಸಂಡಿಗೆಯನ್ನು ಹಾಕಿ ಆಗಿದೆ. ಇದು ಸಾಧಾರಣ ಒಂದು ಐವತ್ತು ಅರವತ್ತು ಅಥವಾ ನೂರು ಆಗಿರ್ಬೋದು. ನಾನೇನು ಲೆಕ್ಕ ಮಾಡಲಿಲ್ಲ, ಅದು ಇಷ್ಟ ಆಗಿದೆ. ಬಿಸಿಲಿಗೆ ಒಣಗ್ತಾ ಬಂದಿದೆ. ಮರುದಿನ ಇದನ್ನೆಲ್ಲ ಮಗಚಿ ಹಾಕಬೇಕು, ಆಗ ಚಪ್ಪಟೆ ಆಗುತ್ತೆ ಇದು. ಅದು ಸ್ಕಿಪ್ ಆಗಿದೆ ಚಪ್ಪಟೆ ಆಗಿ ನಾನು ಒಣಸಿದ್ದು, ಅದು ತೆಗೆದಿದ್ದು ಮಾತ್ರ ಇದೆ, ಅದನ್ನು ಹಾಕ್ತಾ ಇದ್ದೀನಿ. ಸಂಡಿಗೆ ಹಾಕಿ ನಾಲ್ಕು ದಿವಸ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಈ ರೀತಿ ಶಬ್ದ ಬರಬೇಕು ಒಣಗಿದ್ರೆ. ನೋಡಿ ಯಾವ ರೀತಿ ಶಬ್ದ ಬರ್ತಾ ಇದೆ ಹೇಳಿ, ಈ ಥರ ಶಬ್ದ ಬರಬೇಕು. ಇದು ಚೆನ್ನಾಗಿ ಒಣಗಿದೆ. ಇದನ್ನು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಒಂದು ವರ್ಷದ ತನಕ ಹಾಳಾಗೋದಿಲ್ಲ. ಮಕ್ಕಳಿಗೆ ನಾವು ಊಟ ಮಾಡಬೇಕಾದ್ರೆ ಕುರ್ಕುರಿ ತಿಂಡಿಯಾಗಿ ಇದನ್ನು ಉಪಯೋಗಿಸ್ಬೋದು. ತುಂಬಾ ಟೇಸ್ಟಿಯಾಗಿ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಸಂಡಿಗೆ ಹೇಗಾಗಿದೆ ಅಂತ ನೋಡೋಣ. ಸ್ವಲ್ಪ ಇದನ್ನು ಕರಿತೀನಿ. ನೋಡಿ, ಎಣ್ಣೆ ಕಾದಿದೆ. ಈಗ ಇದಕ್ಕೆ ಸಂಡಿಗೆ ಹಾಕ್ತಾ ಇದ್ದೀನಿ.
ನೋಡಿ ಎಷ್ಟು ಅರಳಿ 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 ಬಂದಿದೆ. ಮತ್ತೆ ಇದು ಸ್ವಲ್ಪ ಖಾರ ಎಲ್ಲ ಹಾಕಿದ್ರಿಂದ ಸ್ವಲ್ಪ ಕಲರ್ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತೆ ಇದು, ಅಷ್ಟು ಬಿಳಿ ಬರುದಿಲ್ಲ. ಹಸಿ ಮೆಣಸೆಲ್ಲ ಹಾಕಿದೇವಲ್ಲ ಅದ್ರ ಸಲುವಾಗಿ. ನೋಡಿ ಇಲ್ಲಿ ತೆಗಿತಾ ಇದ್ದೀನಿ, ಚೆನ್ನಾಗಿ ಬಂದಿದೆ.
ಫ್ರೆಂಡ್ಸ್, ಸಾಬು ಅಕ್ಕಿ ಸಂಡಿಗೆ ತುಂಬಾ ಚೆನ್ನಾಗಿ ಬಂದಿದೆ, ಅರಳಿ ಅರಳಿ ಬಂದಿದೆ. ಮತ್ತು ನೋಡಿ, ಅದೆಲ್ಲ ಕಾಳು ಕಾಳು ಸಹ ಕಾಣಿಸ್ತಾ ಇದೆ.
ನೋಡಿ
ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. Please ಫ್ರೆಂಡ್ಸ್, ನೀವು ಇದನ್ನು ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ.
ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.